ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 26ನೇ ಕಂತಿನ ಹಣ ಇದುವರೆಗೂ ಎಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ, ಹಾಗೆ ಇನ್ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಆಗಿರುವಂಥ ಜಿಲ್ಲೆಗಳಲ್ಲಿ ಎಷ್ಟು ಪರ್ಸೆಂಟ್ ಜನಗಳಿಗೆ ಹಣ ಜಮಾ ಆಗಿದೆ, ಹಾಗೆ ಕೆಲವೊಂದಿಷ್ಟು ಜನಕ್ಕೆ 4000 ಬಂದಿದೆ ಅಂತೆ, ಹಾಗಾದರೆ 26, 27ನೇ ಕಂತಿನ ಹಣನ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ದಾರೆ. ಹಾಗಾದರೆ ಅದು 26, 27ನೇ ಕಂತಿನ ಹಣನ ಯಾರಿಗೆಲ್ಲ 4000 ಜಮಾ ಆಗಿದೆ, ಯಾಕೆ ಅವ್ರಿಗೆ 4000 ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. 4000 ಜಮಾ ಆಗಿರೋದಂತೂ ನಿಜ, ಅದು 26, 27 ಏನು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತಲೂ ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ಇವಾಗ 26ನ ರಿಸೀವ್ ಮಾಡ್ಕೊಂಡಿರುವಂಥವ್ರು ಆಲ್ರೆಡಿ 27ನೇ ಕಂತಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ, ಅವರು ಕೂಡ ಕಮೆಂಟ್ ಆಗ್ತಾ ಇದ್ದಾರೆ 27 ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆಯೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಿಡುಗಡೆ ಬಗ್ಗೆ ಆಲ್ರೆಡಿ ಅರ್ಜಿ ಪ್ರಾರಂಭ ಆಗಿದೆ, ಅರ್ಜಿ ಹಾಕೋದಕ್ಕೆ ಜನಗಳು ಕೂಡ ಕ್ಯೂ ನಿಲ್ತಾ ಇದ್ದಾರೆ. ಸೊ ಇದೆಲ್ಲದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 26ನೇ ಕಂತಿನ ಹಣ ನಿಜವಾಗ್ಲೂ ತುಂಬ ಸ್ಪೀಡಾಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಇವತ್ತಿಗೆ 6ನೇ ದಿನ ಆಯಿತು. 60%ಕ್ಕಿಂತ ಹೆಚ್ಚು ಜನಗಳಿಗಂತೂ 26ನೇ ಕಂತಿನ ಹಣ ಜಮಾ ಆಗಿದೆ. ಆಲ್ಮೋಸ್ಟ್ ಒಂದು ಎರಡೂ ಜಿಲ್ಲೆಗೆ ಬಿಟ್ಟು ಉಳಿದ ಎಲ್ಲ ಜಿಲ್ಲೆಗೂ ಕೂಡ ಜಮಾ ಆಗಿದೆ. ಬಿಜಾಪುರಕ್ಕಾಗಲಿಲ್ಲ, ಇವತ್ತು ಬೆಳಗ್ಗೆಯಿಂದ ಬಿಜಾಪುರಕ್ಕೂ ಕೂಡ ಜಮಾ ಆಗ್ತಾ ಇದೆ. ದಕ್ಷಿಣ ಕನ್ನಡ ಹಾಗೆ ಮಂಡ್ಯ ಈ ಎರಡೂ ಜಿಲ್ಲೆಗಳನ್ನ ಬಿಟ್ಟು ಉಳಿದ ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ. ತುಂಬ ಜನರಿಗೂ ಕೂಡ ಬಂದಿದೆ ಹಣ, ತುಂಬ ಜನ ಬಂತು ಬಂತು ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಬಂದಿಲ್ಲ ಖಂಡಿತವಾಗ್ಲೂ ವೆಯ್ಟ್ ಮಾಡಿ. ಈಗ ಬರ್ತಾ ಇರುವಂಥ ಸ್ಪೀಡಲ್ಲೇ ನೋಡಿದ್ರೆ ಇನ್ನೊಂದು 2-3 ದಿನದಷ್ಟರಲ್ಲಿ ಇನ್ನೂ ಒಂದು 30% ಅಷ್ಟು ಜನಗಳಿಗೆ ಬರ್ಬೋದು. ಇನ್ನೊಂದು ವಾರದಷ್ಟರಲ್ಲಿ ಕಂಪ್ಲೀಟಾಗಿ 100% ಜನಗಳಿಗಂತೂ 100% ಬಂದೇ ಬರುತ್ತೆ. ಈಗ ಬರ್ತಾ ಇರುವಂಥ ಸ್ಪೀಡನ್ನು ನೋಡಿದರೆ ಬಹುಶಃ ಇನ್ನು ಉಳಿದ ಎರಡು ಜಿಲ್ಲೆಗಳೇನಿದೆ ನೋಡಿ, ಮಂಡ್ಯ ಹಾಗೆ ದಕ್ಷಿಣ ಕನ್ನಡ ನಾಳೆ ಬಿಡುಗಡೆ ಆಗುತ್ತೆ ಅಂತ ಅನಿಸುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ಮೇ ಬಿ ಡೌಟು, ಸಂಜೆ ಅಷ್ಟರಲ್ಲಿ ಬಂದರೂ ಕೂಡ ಬರ್ಬೋದು. ಸೊ ಇಲ್ಲ ಅಂತಂದರೆ ಮೇ ಬಿ ನಾಳೆ ನಾಡಿದ್ರಲ್ಲಂತೂ ಖಂಡಿತವಾಗ್ಲೂ ಆಗುತ್ತೆ. ಈಗ ಆಲ್ಮೋಸ್ಟ್ ಒಂದು 60, ಆಲ್ಮೋಸ್ಟ್ 70% ಅಷ್ಟು ಜನಗಳಿಗಂತೂ ಹಣ ಬಂದುಬಿಟ್ಟಿದೆ. ಈಗ 1,24,00,000 ಜನದಲ್ಲಿ 70% ಅಂದರೆ ಆಲ್ಮೋಸ್ಟ್ ಒಂದು 70-80 ಲಕ್ಷದಷ್ಟು ಜನದಷ್ಟುಗಂತೂ ಆಲ್ರೆಡಿ 26ನೇ ಕಂತು ಜಮಾ ಆಗಿದೆ. ಖಂಡಿತವಾಗ್ಲೂ ನಿಮಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಇಷ್ಟು ಜನ ಕಮೆಂಟ್ ಮೂಲಕ ಕೇಳ್ತಾ ಇರ್ತಾರೆ, ನಮ್ಮ ಜಿಲ್ಲೆಗೆ ಯಾವಾಗಲೂ ಲೇಟಾಗಿ ಬರುತ್ತೆ, ಯಾಕೆ ಬಂದಿರೋ ಜಿಲ್ಲೆಗೆ ಫಸ್ಟ್ ಆಗ್ತಾರೆ, ನಮ್ಮ ಜಿಲ್ಲೆ ಯಾವಾಗಲೂ ಲೇಟು. ಈಗ ಮಂಡ್ಯ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಹಾಗೆ ಬಿಜಾಪುರ ಆಗಿರ್ಬೋದು, ಅವರು ನಮ್ಗೆ ಯಾವಾಗಲೂ ಲೇಟಾಗೆ ಬರುತ್ತಲ್ಲ, ಬಿಡುಗಡೆ ಆದ ತಕ್ಷಣವೇ ಬರೋದಿಲ್ಲ ಯಾಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ಈ ಜಿಲ್ಲೆ ಫಸ್ಟು, ಈ ಜಿಲ್ಲೆ ಲಾಸ್ಟ್ ಅಂತ ಏನ್ಬಿಟ್ಟು ಸರ್ಕಾರನೂ ಕೂಡ ಹಾಕೋದಿಲ್ಲ. ಕೆಲವೊಂದೊಂದು ಸರಿ ನಿಮ್ಮ ಜಿಲ್ಲೆನೂ ಫಸ್ಟ್ ಬಂದಿರ್ಬೋದು, ಆ ಫಸ್ಟ್ ಬಂದಿರೋ ಜಿಲ್ಲೆ ಕೆಲವೊಂದು ಸರಿ ಲಾಸ್ಟಿಗೂ ಕೂಡ ಬಂದಿರ್ಬೋದು. ಹಂಗೆ ಎಕ್ಸಾಕ್ಟಾಗಿ ಇಷ್ಟು ಇದೇ ಜಿಲ್ಲೆಗೆ ಫಸ್ಟ್ ಹಾಕಬೇಕು, ಈ ಜಿಲ್ಲೆಗೆ ಲಾಸ್ಟ್ ಹಾಕ್ಬೇಕಂತೇನು ಸರ್ಕಾರ ಹಾಕೋದಿಲ್ಲ. ಒಟ್ಟಿನಲ್ಲಿ ಬಿಡುಗಡೆ ಮಾಡ್ತಾರೆ.
ಬರುವಂಥ ಪ್ರೋಸೆಸ್ಸು ಸ್ವಲ್ಪ ನಿಮಗೆ ಲೇಟ್ ಆಗಿರುತ್ತೆ ಅಷ್ಟೇ. ಸೊ ಆ ರೀತಿ ಏನಿರೋದಿಲ್ಲ, ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಹೇಳಬೇಕಂತಂದರೆ ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಈ ಕಂತು ತುಂಬ ಸ್ಪೀಡಾಗಿ ಬಂದಿದೆ ಅಲ್ವಾ. ಆ 25ನೇ ಕಂತಿನ ಹಣನೇ ನೋಡೋದಾದರೆ ಬಿಡುಗಡೆ ಆಗಿದ್ದ ದಿನ ಒಂದು 3-4 ಜಿಲ್ಲೆಗಳಿಗೇನೋ ಬಂತು. 4 ಜಿಲ್ಲೆಗೆ ಬರೀ ಒಂದು ವಾರ ಕಂಪ್ಲೀಟಾಗಿ 4 ಜಿಲ್ಲೆಗೆ ಬಂದಿದೆ. ಒಂದು ವಾರ ಆದಮೇಲೆ ಮತ್ತೊಂದು ಹಂತದಲ್ಲಿ ಬಿಡುಗಡೆ ಮಾಡಿದಾಗ ಆವಾಗ ಒಂದು 7-8 ಜಿಲ್ಲೆಗೆ, ಆಮೇಲೆ ಇನ್ನೊಂದು ಸರಿಗೆ ಇನ್ನೊಂದು 7-8 ಜಿಲ್ಲೆಗೆ, ಸೊ ಈ ರೀತಿ ತುಂಬ ಲೇಟಾಗಾಯಿತು 25ನೇ ಕಂತಿನ ಹಣ. ಅದಕ್ಕೆ ಹಿಂದಿನ ಕಂತುಗಳು 24, 23, 22, 21 ಆ ಕಂತುಗಳು ಕೂಡ ಅಷ್ಟೇ ತುಂಬ ಸ್ಲೋ ಆಗಿ ಬಂದಿದೆ. ತಿಂಗಳಾನ್ಗಟ್ಟಲೆ ತಿಂಗಳು ಮೇಲೂ ಕೂಡ ಟೈಮ್ನ ತೊಗೊಂಡಿದೆ ಬರೋದಕ್ಕೆ. ಸೊ ಈ ಕಂತು ಆ ರೀತಿಯಾಗಿ ಆಗಿಲ್ಲ, ತುಂಬ ಸ್ಪೀಡಾಗಿ ಬಂದಿದೆ. ಒಂದು ಒಳ್ಳೆ ಬೆಳವಣಿಗೆ ಅಂತಲೇ ಹೇಳ್ಬೋದು. ಈಗ ಪ್ರೊಸೆಸ್ಸು ಕೂಡ ತುಂಬ ಸ್ಪೀಡಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹಂಗಾಗಿ ಬರ್ತಾ ಇದೆ. ಇನ್ನು ಮುಂದೆ ಬರುವಂಥ ಕಂತುಗಳು ಇಷ್ಟೇ ಸ್ಪೀಡಾಗಿ ಬರಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ಕೊಳ್ಳೋಣ. ಸೊ ಯಾರಿಗೆಲ್ಲ ಬಂದಿಲ್ಲ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಹಾಗೆ ಕೆಲವೊಂದಿಷ್ಟು ಜನಕ್ಕೆ 4000 ಬಂದಿದೆ ಅಂತೆ. ಹಾಗಾದರೆ 26, 27ನೇ ಕಂತಿನ ಹಣನ ಅವ್ರಿಗೆ ಯಾಕೆ 4000 ಬಂದಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಯಾಕೆ 4000 ಬಂದಿದೆ ಅಂತಂದರೆ ಅವರಿಗೆ 25ನೇ ಕಂತಿನ ಹಣ ಬಂದಿರಲಿಲ್ಲ. ಸೊ ಅವರಿಗೆ 25ನೇ ಕಂತಿನ ಹಣ ಜೊತೆಗೆ 26ನೇ ಕಂತಿನ ಹಣ ಬಂದಿರುವಂಥದ್ದು. 27ನೇ ಕಂತಿನ ಹಣ ಖಂಡಿತವಾಗ್ಲೂ ಬಂದಿಲ್ಲ, ಪೆಂಡಿಂಗ್ ಇತ್ತಲ್ಲ, ಸೊ ಆ ಕಂತು ಮತ್ತು ಹೊಸ ಕಂತು ಬಂದಿದೆ ಅಷ್ಟೇ. ಇವಾಗ ಕ್ಲಿಯರಾಗಿ ಗೊತ್ತಾಯ್ತು ಅನ್ಕೋತೀನಿ. ಸಾಕಷ್ಟು ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ ಆಲ್ರೆಡಿ 26, 27ನೇ ಕಂತಿನ ಹಣ ಒಟ್ಟಿಗೆ 4000 ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ 27 ಬಿಡುಗಡೆ ಆಗಿಲ್ಲ, 26 ಅಷ್ಟೇ, 26ರವರೆಗೂ ಅಷ್ಟೇ ಬಿಡುಗಡೆ ಆಗಿರುವಂಥದ್ದು. ಸೊ 25, 26ನೇ ಕಂತಿನ ಹಣ ಅವರಿಗೆ ಬಂದಿರುವಂಥದ್ದು. ಇನ್ನು ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ಯಾವಾಗ ರಿಲೀಸ್ ಮಾಡ್ತಾರೆ? ಆಲ್ಮೋಸ್ಟ್ ನಾವು ಕೊಡ್ತೀವಿ ಅಂತ ಹೇಳಿ 2 ತಿಂಗಳು ಮೇಲಾಗೋದಕ್ಕೆ ಬರ್ತಾ ಇದೆ ಅಲ್ವಾ, ಇನ್ನೂ ಬಿಡುಗಡೆ ಮಾಡಿಲ್ವಲ್ಲ, ಯಾಕೆ ಯಾವಾಗ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನೋಡೋದಾದರೆ ಯಾವುದೇ ರೀತಿ ಅಪ್ಡೇಟ್ ಇದುವರೆಗೂ ಕೂಡ ಬಂದಿಲ್ಲ. ಅವಾಗ ಏನು ಪ್ರಶ್ನೆ ಮಾಡಿರಲ್ವ ವಿರೋಧ ಪಕ್ಷದವರು, ಆ ಟೈಮಲ್ಲಿ ಇಲ್ಲ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದರು ಫಸ್ಟು, ಆಮೇಲೆ ಇಲ್ಲ ಕೊಟ್ಟಿಲ್ಲ ಅಂತ ಒಪ್ಕೊಂಡ್ರು. ಅದಾದಮೇಲೆ ನಾವು ಕೊಡ್ತೀವಿ, ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಅದಾದಮೇಲೆ ಮತ್ತೆ ಏನೂ ಅಪ್ಡೇಟ್ ಬಂದಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ನ ರೀಸೆಂಟಾಗಿ ಕೇಳಿದಾಗ ಅದನ್ನು ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅವರೇ ಉತ್ತರ ಕೊಡ್ತಾರೆ, ಅದು ನನಗೆ ಬರೋದಿಲ್ಲ, ನಂದು ಎಷ್ಟು ಕಂತು ಪೆಂಡಿಂಗ್ ಇದೆ ಅಷ್ಟು ಮಾತ್ರ ನಾನು ಹಾಕೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇವಾಗ ಹಣಕಾಸು ಇಲಾಖೆಯಿಂದನೂ ಕೂಡ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಹಾಗೆ DBT ಸ್ಟೇಟಸಲ್ಲೂ ನೋಡಿದಾಗ ಅದು ಏನೂ ಕೂಡ ಫ್ಲಕ್ಚು ಕೂಡ ಆಗ್ತಾ ಇಲ್ಲ. ಸೊ ಅದು ಇನ್ನೂ ತುಂಬ ಲೇಟ್ ಅನಿಸುತ್ತೆ, ಬಹುಶಃ ಬರೋದು ಡೌಟು ಅಂತಲೂ ಒಂದು ಕಡೆ ಅನಿಸುತ್ತೆ, ಕೊಡೋವರೆಗೂ ವಿರೋಧ ಪಕ್ಷದವ್ರು ಬಿಡಲ್ಲ ಅಂತಲೂ ಕೂಡ ಅನಿಸುತ್ತೆ. ನೋಡೋಣ, ಬಂದರೆ ಎಲ್ರಿಗೂ ಖುಷಿ ಆಗುತ್ತೆ, ಬರಲಿಲ್ಲ ಅಂದರೆ ಆಬ್ವಿಯಸ್ಲಿ ಜನಗಳು ಕೂಡ ಸ್ವಲ್ಪ ದಿನ ಕೇಳ್ತಾರೆ, ಆಮೇಲೆ ಮರ್ತು ಬಿಡ್ತಾರೆ. ಸೊ ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಏನಾದರೂ ಒಟ್ಟಿಗೆ ಏನಾದರೂ 2 ಕಂತನ ಇವಾಗ ಹೇಗೆ ಬಿಡುಗಡೆ ಮಾಡಿದ್ರಲ್ವ 25, 26, ಸೊ ಅದೇ ರೀತಿಯಾಗಿ ಬಿಡುಗಡೆ ಮಾಡ್ತಾರಾ ಅಥವಾ ಈಗ 27, 28 ಈಗ ಇನ್ನೂ ಮುಂದೆ ಪೆಂಡಿಂಗ್ ಇದೆ ಅಲ್ವಾ, ಸೊ ಆ ಕಂತುಗಳನ್ನ ರಿಲೀಸ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಇವ್ರು ಏನಾಗುತ್ತೆ ಅಂದರೆ ಪೆಂಡಿಂಗ್ ಇಟ್ಟಷ್ಟು ಮಿಕ್ಸ್ ಆಗಿ ಯಾವ್ಯಾವ ತಿಂಗಳದ್ದು ಕೊಡ್ತಾ ಇದ್ದಾರೆ, ಎಷ್ಟನೇ ಕಂತು ಅಂತಲೇ ಗೊತ್ತಾಗಲ್ಲ. ಇವಾಗ ನೋಡಿ 26ನೇ ಕಂತಿನ ಹಣ ನಾವು ಅಕ್ಟೋಬರ್ವರೆಗೂ ಕೂಡ ಕೊಟ್ಟಿದ್ದಾರೆ. ಇನ್ನು ನವಂಬರು ಅಕ್ಟೋಬರ್ 26ನೇ ಕಂತಿನ ಹಣ, ಇನ್ನು ನವಂಬರ್ ಡಿಸೆಂಬರ್ ಜನವರಿ ಈ ಫೆಬ್ರವರಿನೂ ಕೂಡ ಮುಗಿಯೋಕ್ಕೆ ಬಂತು. ಸೊ ಈಗ ಮತ್ತೆ 4 ಆಯಿತು, ಈಗ ಹಳೇದೆರಡು ಫೆಬ್ರವರಿ ಮತ್ತು ಮಾರ್ಚಿಂದು. ಸೊ ಇವಾಗ ಮತ್ತೆ 6 ಕಂತಾಯಿತು ಪೆಂಡಿಂಗು. ಸೊ ನೋಡೋಣ, ಮತ್ತೆ ಈಗ ಇಷ್ಟು ಲೇಟ್ ಆಗ್ತಾ ಇರೋದ್ರಿಂದನೇ ತುಂಬ ಕನ್ಫ್ಯೂಸ್ ಆಗ್ತಾ ಇರೋದು. ಇವ್ರು ಯಾವ ಕಂತು ಕೊಡ್ತಾರೆ, ಎಷ್ಟು ಕಂತು ಕೊಡ್ತಾರೆ, ಯಾವಾಗ ಕೊಡ್ತಾರೆ, ಏನು ಏನು ಒಂದು ಗೊತ್ತಾಗ್ತಾನೆ ಇಲ್ಲ. ಯಾವಾಗ ಬೇಕು ಅವಾಗ ಒಂದೊಂದು ಕಂತು ಕೊಡ್ತಾ ಇರೋದ್ರಿಂದ ತುಂಬ ಕನ್ಫ್ಯೂಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು.
ಸೊ ಇನ್ನು ಮುಂದೆ ಇನ್ನೂ 6 ಕಂತನ್ನು ಕೊಡಬೇಕು, ಮುಂದಾದರೂ ಅಟ್ಲೀಸ್ಟ್ ಬೇಗ ಬೇಗ ಕೊಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋಣ. ಸದ್ಯಕ್ಕಂತೂ ಇವಾಗ ಫೆಬ್ರವರಿ ಮಾರ್ಚ್ ಅಂತೂ ಬಿಡುಗಡೆ ಆಗಲ್ಲ. ನೆಕ್ಸ್ಟ್ 27ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅದ್ರ ಬಗ್ಗೆನೂ ಕೂಡ ಏನೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲ, ಬಿಡುಗಡೆ ಯಾವಾಗ ಏನು ಅಂತ ಹೇಳ್ಬಿಟ್ಟು. ಬಹುಶಃ ನೆಕ್ಸ್ಟ್ ಮಂತಲ್ಲಿ ಮಾಡೇ ಮಾಡ್ತಾರೆ ಅನ್ಕೋತೀನಿ. ನೆಕ್ಸ್ಟ್ ಮಂತು ಅವ್ರು ಮಾಡಲಿಲ್ಲ ಅಂದರೆ ಮತ್ತೆ 7 ಕಂತಾಗೋಗ್ಬಿಡುತ್ತೆ. ಸೊ ಇನ್ನೂ ಸರ್ಕಾರಕ್ಕೆ ಬರ್ಡನ್ ಜಾಸ್ತಿ ಆಗುತ್ತೆ. ಮೇ ಬಿ ನಿಮಗೆ ನೆಕ್ಸ್ಟ್ ಮಂತಲ್ಲಿ 27ನೇ ಕಂತಿನ ಹಣ ಸಿಗ್ಬೋದು. ಡೇಟ್ ಯಾವಾಗ ಏನು ಅಂತೇನು ಅದ್ರ ಬಗ್ಗೆ ಸ್ಪಷ್ಟನೆ ಸಿಕ್ಕಿಲ್ಲ, ಸಿಕ್ಕರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇನ್ನು ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ತುಂಬ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಅಂತ ತಿಳಿಸ್ತೆ ಅಲ್ವಾ. ಶಕ್ತಿ ಯೋಜನೆ ಏನಿವಾಗ ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಇದ್ದಾರೆ ಅವರಿಗೆ ಶಕ್ತಿ ಸ್ಮಾರ್ಟ್ ಕಾರ್ಡು ಕಡ್ಡಾಯವಾಗಿ ತಗೋಬೇಕು. ಶಕ್ತಿ ಸ್ಮಾರ್ಟ್ ಕಾರ್ಡ್ ತಗೊಂಡೇ ಓಡಾಟ ಮಾಡಬೇಕು ಬಸ್ಸಲ್ಲಿ ಅಂತ ಹೇಳ್ಬಿಟ್ಟು ಈಗ ಈ ಕಳೆದ ಒಂದು ವಾರ 15 ದಿನದ 10 ದಿನದೊಳಗಡೆನೆ ಸರ್ಕಾರದಿಂದನೇ ತಿಳಿಸಿದ್ರು. ಮಹಿಳೆಯರು ಕರ್ನಾಟಕವನ್ನು ಬೆಂಗಳೂರು ಒನ್ ಗ್ರಾಮವನ್ಗಳಲ್ಲಿ ಹೋಗಿ ಕ್ಯೂ ನಿಲ್ತಾ ಇದ್ದಾರಂತೆ. ಶಕ್ತಿ ಸ್ಮಾರ್ಟ್ ಕಾರ್ಡ್ಗೆ ಅಪ್ಲಿಕೇಶನ್ ಬಿಟ್ಟಿದ್ದಾರಲ್ಲ, ಅದನ್ನು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ಬಿಟ್ಟು ಯಾರೋ ಒಬ್ಬರು ನಮಗೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾರಂತೆ. ಆ ಒಂದು ಸುದ್ದಿ ತುಂಬ ಸ್ಪ್ರೆಡ್ ಆಗಿ ಇವಾಗ ಜನಗಳೆಲ್ಲ ಇವಾಗ ಕರ್ನಾಟಕವನ್ನು ಬೆಂಗಳೂರನ್ನು ಗ್ರಾಮವನ್ಗಳಲ್ಲಿ ಹೋಗಿ ಕ್ಯೂ ನಿಲ್ತಾ ಇದ್ದಾರಂತೆ, ನಾವು ಅದನ್ನು ಪಡಿಬೇಕು, ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿರೋದು ನಿಜ, ಎಲ್ಲರೂ ಕೂಡ ಕಡ್ಡಾಯವಾಗಿ ತಗೊಳ್ಬೇಕು ಅಂತ ಹೇಳ್ಬಿಟ್ಟು. ಬಟ್ ಇನ್ನೂ ಅದನ್ನು ಅಪ್ಲಿಕೇಶನು ಕೂಡ ಬಿಟ್ಟಿಲ್ಲ, ಅಧಿಕೃತವಾಗೂ ಕೂಡ ಇನ್ನೂ ಅನೌನ್ಸ್ ಮಾಡಿಲ್ಲ. ಜೊತೆಗೆ ಅದನ್ನು ಫ್ರೀಯಾಗಿ ಕೊಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ನೀವು ಯಾವುದೇ ರೀತಿ ದುಡ್ಡನ್ನು ಏನೂ ಕಟ್ಟೋ ಹಾಗಿಲ್ಲ, ನಾವು ಉಚಿತವಾಗಿ ಇಶ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಮತ್ತು ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಲೂ ಕೂಡ ಇನ್ನೂ ತಿಳಿಸಿಲ್ಲ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅಪ್ಲಿಕೇಶನ್ ಹಾಕಬೇಕಾ ಅಥವಾ ಬಸ್ ಡಿಪೋಗಳಲ್ಲೇ ಕೊಡಬೇಕಾ ಅದನ್ನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಯಾರೂ ಕೂಡ ಹೋಗಿ ಎಲ್ಲೂ ಕೂಡ ಕ್ಯೂ ನಿಲ್ಲಕ್ಕೆ ಹೋಗಬೇಡಿ. ಹಂಗೇನಾದರೂ ಅಪ್ಲಿಕೇಶನ್ ಬಿಟ್ಟರು ಅಂತಂದರೆ ಆ ಸಾಕಷ್ಟು ನಂಬಿಕೆ ಇರುವಂಥ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ತಿಳಿಸ್ತಾರೆ, ನಾನು ಕೂಡ ತಿಳಿಸ್ತೀನಿ ಖಂಡಿತವಾಗ್ಲೂ. ಕೆಲವೊಂದಿಷ್ಟು ಚಾನಲಲ್ಲಿ ಖಂಡಿತವಾಗ್ಲೂ ಫೇಕಾಗಿ ತಿಳಿಸ್ತಾ ಇರ್ತಾರೆ. ಇವಾಗ ಗೃಹಲಕ್ಷ್ಮಿನೇ ನೋಡೋದಾದರೆ 6,000 ಒಟ್ಟಿಗೆ ಜಮಾ ಆಗ್ತಾ ಇದೆ, 26, 27, 28ನೇ ಕಂತಿನ ಹಣ 10,000 ಬರ್ತಾ ಇದೆ, ಹಿಂಗೆಲ್ಲ ತಿಳಿಸ್ತಾರೆ. ಖಂಡಿತವಾಗ್ಲೂ ಅದೆಲ್ಲ ಸುಳ್ಳು. ಈಗ ಬಿಡುಗಡೆ ಆಗಿರುವಂಥದ್ದು 26ನೇ ಕಂತಿನ ಹಣ ಮಾತ್ರನೇ ಇವಾಗ ಅದೇ ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ಫೇಕ್ ಆಗಿರುವಂಥದ್ದನ್ನೆಲ್ಲ ನಂಬ್ಕೊಂಡು ಯಾರು ಕೂಡ ಹಂಗೆ ಹೋಗಿ ಕ್ಯೂ ನಿಲ್ಲಕ್ಕೆ ಹೋಗಬೇಡಿ. ತಪ್ಪಾಗೂ ಕೂಡ ಬೇರೆ ಯೂಟ್ಯೂಬ್ ಚಾನಲ್ ಅವರು ಸ್ಪ್ರೆಡ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ನೋಡಿ, ಆ ಒನ್ ಸ್ಪ್ರೆ ಆ ರೀತಿ ತಪ್ಪು ಮಾಹಿತಿ ನೀಡೋದ್ರಿಂದ ಎಷ್ಟೆಷ್ಟೋ ಜನಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಅವ್ರ ಕೆಲಸ ಕಾರ್ಯಗಳನ್ನ ಬಿಟ್ಟು ಅಲ್ಲಿ ಹೋಗಿ ನಿಲ್ಲಬೇಕು, ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿ ಹೋಗಿ ವಿಚಾರಿಸ್ಕೋಬೇಕು, ಅವ್ರ ದಿನ ಟೈಮ್ ಎಲ್ಲ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಇನ್ನೂ ಕೂಡ ಅಪ್ಲಿಕೇಶನ್ ಬಿಟ್ಟಿಲ್ಲ, ಬಿಟ್ಟಾಗ ಖಂಡಿತವಾಗ್ಲೂ ಅಧಿಕೃತವಾಗಿ ತಿಳಿಸ್ತೀವಿ. ಸೊ ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಿ. ಸರ್ಕಾರ ಹೇಳಿದೆ ತೊಗೋಬೇಕು, ತೊಗೊಂಡೇ ಓಡಾಡಬೇಕು ಅಂತ ಹೇಳ್ಬಿಟ್ಟು, ಅದಕ್ಕಿನ್ನೂ ಅಪ್ಲಿಕೇಶನ್ ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಅಫಿಷಿಯಲಾಗಿ ಅನೌನ್ಸ್ ಮಾಡಿಲ್ಲ. ಮಾಡಿದರೆ ಖಂಡಿತವಾಗ್ಲೂ ತಿಳಿಸ್ತೀನಿ. ಸೊ ಅಲ್ಲಿವರೆಗೂ ಕೂಡ ಯಾರು ಕೂಡ ಎಲ್ಲೂ ಹೋಗಿ ಕ್ಯೂ ನಿಲ್ಲಕ್ಕೆ ಹೋಗಬೇಡಿ, ಅದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೋಬೇಡಿ. ಇವಾಗ ಹೆಂಗೆ ಆಧಾರ್ ಕಾರ್ಡ್ಗಳನ್ನ ಕೊಟ್ಟು ಓಡಾಟ ಮಾಡ್ತಾ ಇದ್ದೀರಲ್ಲ, ಅದೇ ರೀತಿಯಾಗಿ ಕಂಟಿನ್ಯೂ ಮಾಡಿ, ಓಕೆನಾ? ಇವಾಗ ಕ್ಲಾರಿಟಿ ಸಿಕ್ತು ಅನ್ಕೊತೀನಿ. ಏನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you.